Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಕಾಲಿಫ್ಲವರಿಂದ ಯಾವ ಥರ ಗೋಬಿ ಮಾಡೋದು. ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ನಾಲ್ಕೇ ನಾಲ್ಕು, ಅದೇ ಇಂಗ್ರೀಡಿಯೆಂಟ್ಸ್ ನೀವು ಯೂಸ್ ಮಾಡಿದ್ರೇ ಕ್ರಿಸ್ಪಿಯಾಗಿ ಬರೋದು, ಇಲ್ಲಾಂದರೆ ಮೆತ್ತ ಮೆತ್ತಗೆ ಕಚ್ಚಿ ಕಚ್ಚಿ ಆಗಿಬಿಡುತ್ತೆ. ಇದರಲ್ಲಿ ಯಾವ ಥರ ಫ್ರೈ ಮಾಡಬೇಕು ಮತ್ತು ಗ್ರೇವಿನ ಕೂಡ ಯಾವ ಥರ ತಿಕ್ನೆಸ್ಸೇ ಮಾಡಬೇಕು ಮತ್ತು ನೀವು ತಿನ್ನೋವರೆಗೂ ಬಿಸಿ ಬಿಸಿಯಾಗಿ ಯಾವ ಥರ ಇರಬೇಕಂತ ಕೂಡ ನಾನು ಪ್ರತಿಯೊಂದು ಟ್ರಿಕ್ನೂ ಹೇಳ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ಫುಲ್ ವೀಡಿಯೋನ ವಾಚ್ ಮಾಡಿ. ತುಂಬ ಈಸಿಯಾಗಿ ನೀವು ಗೋಬಿ ಮಂಚೂರಿನ ಆರಾಮ್ಸೆಯಾಗಿ ಒಂದು 20 ಮಿನಿಟ್ಸಲ್ಲೇ ರೆಡಿ ಮಾಡ್ಕೋಬೋದು. ನೀವು ಗೋಬಿ ರೆಡಿ ಮಾಡಬೇಕಾದ್ರೆ ಗ್ರೇವಿ ಇಲ್ದಂಗೆ ಡ್ರೈ ಗೋಬಿನೇ ಆರಾಮ್ಸಾಗಿ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ ಇದು, ಸೂಪರಾಗಿರುತ್ತೆ. ಬನ್ನಿ ಇವಾಗ ಯಾವ ಥರ ಮಾಡೋದು, ಯಾವ ಥರ ಇಂಗ್ರೀಡಿಯೆಂಟ್ಸ್ ತೊಗೊಳೋದಂತ ಕೂಡ ಹೇಳ್ತಿದ್ದೀನಿ. ನಾನಿಲ್ಲಿ ಕಾಲಿಫ್ಲವರ್ನ ಈ ಥರ ನೀಟಾಗಿ ಬಿಡಿಸ್ಕೊಂಡಿದ್ದೀನಿ. ಇವಾಗಂತೂ ಸೀಸನ್ ಇರೋದ್ರಿಂದ ಸಖತ್ತಾಗಿರ್ತಕ್ಕಂಥ ಕಾಲಿಫ್ಲವರ್ ಸಿಗ್ತಿದ್ದಾವೆ, ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ಶಾಗಿ ಕೂಡ ಇರುತ್ತೆ, ಹುಳ ಕೂಡ ಇಲ್ಲ, ಅಷ್ಟು ಫ್ರೆಶ್ ಆಗಿದೆ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಕಟ್ ಮಾಡಿರ್ತಕ್ಕಂಥ ಕಾಲಿಫ್ಲವರ್ನ ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಮೀಡಿಯಮ್ ಸೈಜ್ ಆಗುವಷ್ಟು ಕಾಲಿಫ್ಲವರ್ ತೊಗೊಂಡಿದ್ದೀನಿ. ಬಟ್ ನಾನಿಲ್ಲಿ ಉಗುರು ಬೆಚ್ಚ ನೀರಲ್ಲಿ ತೊಳೆದಿದ್ದೀನಿ. ಪೂರ್ತಿ ತಣ್ಣಗೆ ಇಲ್ಲ ನೀರು, ಪೂರ್ತಿ ಬಿಸಿ ಇಲ್ಲ, ಜಸ್ಟ್ ಉಗುರು ಬೆಚ್ಚ ಇರ್ತಕ್ಕಂಥ ನೀರಲ್ಲಿ ತೊಳೆದ್ರೆ ಸಾಕು. ಇದಕ್ಕೇ 3 ಟೀ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರು, ಸೇಮ್ ಮೆಜರ್ಮೆಂಟಲ್ಲೇ 3 ಟೀ ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದು ಮೈದಾ ಮತ್ತು ಕಾರ್ನ್ಫ್ಲೋರು ಸೇಮ್ ಕಲರ್ ಇರೋದ್ರಿಂದ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಬಟ್ ನಾನಿಲ್ಲಿ 3 ಟೀ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರು, 3 ಟೀ ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನಿಮ್ಗೆ ಅಕಸ್ಮಾತಾಗಿ ಕಾರ್ನ್ಫ್ಲೋರ್ ಜಾಸ್ತಿ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲಪ್ಪ ಅಂತಂದರೆ 4 ಟೇಬಲ್ ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಳ್ಳಿ, 3 ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ತೊಗೊಳ್ಳಿ. ಇದರಲ್ಲಿ ಸ್ವಲ್ಪ ಕಾರ್ನ್ಫ್ಲೋರ್ ಬೇಕಾದರೆ ಕಮ್ಮಿ ಮಾಡ್ಕೋಬೋದು. ಇದಕ್ಕೇ ಖಾರಕ್ಕೆ ನೀವು ನೋಡಿನೇ ಅಚ್ಕಾರದ ಪುಡಿ ಹಾಕ್ಕೊಳ್ಳಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್ಸು. ಇದಕ್ಕೆ ಸೋಡಾ ಆಗಲಿ ಯಾವುದನ್ನೇ ಆ್ಯಡ್ ಮಾಡಬೇಡಿ, ಕರೆಕ್ಟಾಗಿ ಇದು ನಾಲ್ಕೇ ಇಂಗ್ರೀಡಿಯೆಂಟ್ಸ್ನ ನೀವು ಆ್ಯಡ್ ಮಾಡಬೇಕು. ಎಕ್ಸ್ಟ್ರಾ ಬೇಕಿತ್ತಪ್ಪ ಅಂದರೆ ನೀವು ಗರಂ ಮಸಾಲ, ಅಕಸ್ಮಾತ್ ಕೊರಿಯಂಡರ್ ಪೌಡರ್ ಬೇಕಾದ್ರೆ ಫ್ಲೇವರಿಗೆ ಬೇಕಾದ್ರೆ ಹಾಕ್ಕೋಬೋದು. ಬಟ್ ನಾನಿಲ್ಲಿ ಯಾವಾಗ ಮಾಡಿದರೂ ಕೂಡ ನಾವು ಏನೂ ಆ್ಯಡ್ ಮಾಡಲ್ಲ, ಜಸ್ಟ್ ಬರೀ ಕಾರ್ನ್ಫ್ಲೋರು ಮತ್ತು ಮೈದಾ ಹಿಟ್ಟು, ಉಪ್ಪು, ಖಾರ ಪುಡಿ ಇಷ್ಟೇ ನಾನು ಹಾಕೋದು. ಮತ್ತು ನನ್ನ ಮನೆ
ನಮ್ಮ ಮನೇಲಿ ಚಿಕ್ಕ ಮಕ್ಕಳು ಇರೋದ್ರಿಂದ
ಸ್ವಲ್ಪ ಖಾರ ಪುಡಿ ಕಮ್ಮಿ ಹಾಕ್ಕೊತೀನಿ, ಯಾಕಂದರೆ ಗ್ರೇವಿ ಕೂಡ ಆ್ಯಡ್ ಮಾಡಬೇಕಲ್ಲ, ಸೊ ಅದಕ್ಕೋಸ್ಕರ. ಇವಾಗ ನೋಡಿ ನೀರು ಹಾಕ್ಕೊಂಡು ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ. ಫಸ್ಟ್ ಬೌಲೊಳಗೆ ಕಾಲಿಫ್ಲವರ್ನ ಹಾಕ್ಕೊಂಡು ಎಲ್ಲ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಥರ ಕಲಿಸ್ಕೊಳ್ಳಿ.
ಒಂದು
ಎಲ್ಲದಕ್ಕೂ ಅಂಟಬೇಕು ಅದು ಹಿಟ್ಟು, ಆ ಥರ ನೀವು ಕಲಿಸ್ಕೊಳ್ಳಿ. ಮತ್ತು ಗಟ್ಟಿಯಾಗಿ ಕಲಿಸ್ಕೋಬೇಡಿ, ಯಾಕಂದರೆ ಫ್ರೈ ಆದಮೇಲೆ ಅದು ಒಳಗಡೆ ಎಲ್ಲ ಕಚ್ಚಿ ಕಚ್ಚಿ ಅನ್ನೋ ಚಾನ್ಸಸ್ ಇರುತ್ತೆ, ಮತ್ತು ಬೆಳ್ಳಗೆ ಆಗ್ಬಿಡುತ್ತೆ, ಅಂದರೆ ವೈಟ್ ವೈಟಾಗಿ ಕಾಣಿಸುತ್ತೆ. ನೀವು ಎಷ್ಟೇ ಖಾರ ಪುಡಿ ಹಾಕಿದರೂ ಕೂಡ ಅದು ಮೇಲಿನ ಲೇಯರ್ ಏನಾದರೂ ದಪ್ಪ ಇತ್ತಪ್ಪ ಅಂದರೆ ಒಂಥರ ದಪ್ಪ ದಪ್ಪ ಕಚ್ಚಿ ಕಚ್ಚಿ ಅನಿಸ್ಬಿಡುತ್ತೆ. ಹಾಗಾಗಿ ಕರೆಕ್ಟಾಗಿ ಈ ಮೆಜರ್ಮೆಂಟಲ್ಲೇ ಕಲಿಸ್ಕೊಳ್ಳಿ. ಅದು ಕೈಗೆ ಬಿಡಬೇಕು ಮತ್ತು ಎಲ್ಲ ಕಡೆನೂ ಅಂಟಿರ್ಬೇಕು. ಆ ಥರ ಇದ್ದರೆ ಮಾತ್ರ ನೀವು ಪರ್ಫೆಕ್ಟಾಗಿರ್ತಕ್ಕಂಥ ಗೋಬಿನ ರೆಡಿ ಮಾಡ್ಬೋದು. ಈ ಥರ ಕಲಿಸ್ಕೊಂಡಾದ ತಕ್ಷಣವೇ ನಾನು ಆಲ್ರೆಡಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ಇದನ್ನೇನು ನೆನ್ಕೋಬೇಕಪ್ಪ, ಇಲ್ಲಾಂದರೆ ಒಂದು 10 ನಿಮಿಷ ಬಿಡಬೇಕಪ್ಪ ಅಂತ ಏನಿಲ್ಲ. ಕಲ್ಸ್ಕೊಂಡ ತಕ್ಷಣವೇ ಎಣ್ಣೆ ಕಾದಿದ್ರೆ ಹಾಗೆ ಡೈರೆಕ್ಟಾಗಿ ಹಾಕ್ಬೋದು. ನೋಡಿ ಇಲ್ಲಿ ಈ ಥರ ಉದುರಿಸ್ತಾ ಹೋಗಬೇಕು. ಒಂದೊಂದೇ ಗೋಬಿನ ನೀವು ಉದುರಿಸ್ತಾ ಹೋದ್ರೂ ಚೆನ್ನಾಗೇ ಬರುತ್ತೆ. ಅಕಸ್ಮಾತ್ ಅಂಟ್ಕೊಂಡಿದ್ರು ಕೂಡ ಬಿಡಿಸ್ಬೋದು, ಅದೇನು ಕಿರಿಕಿರಿ ಆಗಂಗಿಲ್ಲ. ಎಲ್ಲನೂ ಇದೇ ಥರನೇ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ನೀವು ಇದೊಂದು ಟ್ರಿಕ್ ನೆನ್ಪಿಟ್ಕೊಳ್ಳಿ, ಗೋಬಿನ ಫ್ರೈ ಮಾಡಬೇಕಾದ್ರೆ ಮೀಡಿಯಮ್ ಉರಿಲೇ ಇರಬೇಕು. ಅದ್ರ ಜೊತೆಗೆ ನೀವು 5ರಿಂದ 6 ನಿಮಿಷ ಚೆನ್ನಾಗಿ ಫ್ರೈ ಮಾಡಲೇಬೇಕು. ನೀವು ಹಾಕಿದ ತಕ್ಷಣ ಅದು ಕಲರ್ ಟರ್ನ್ ಆಗಿದ ತಕ್ಷಣ ನೀವು ತೆಗಿಲಿಕ್ಕೆ ಹೋಗಬೇಡಿ. ಈ ಥರ ನೋಡಿ ಇಲ್ಲಿ ಗೋಬಿ ಈ ಕಲರ್ಗೆ ಟರ್ನ್ ಆಗಬೇಕು, ಅಲ್ಲೇವರೆಗೂ ಫ್ರೈ ಮಾಡಬೇಕು. ನೀವು ಫ್ರೈ ಮಾಡ್ತಾ ಮಾಡ್ತಾ ಅದರಲ್ಲಿ ನೊರೆ ಏನು ಬರುತ್ತೋ ಅದು ಕಡಿಮೆ ಆಗುತ್ತೆ, ಅಲ್ಲೇವರೆಗೂ ನೀವು ಫ್ರೈ ಮಾಡಬೇಕು. ಇಲ್ಲ ಅಂದರೆ ಒಂದು ಗೋಬಿನ ತಗೊಂಡು ಪ್ರೆಸ್ ಮಾಡಿ ನೋಡಿ, ಅದು ಕ್ರಿಸ್ಪಿ ಥರ ಅನಿಸಿತಪ್ಪ ಅಂತಂದರೆ ನೀವು ಹೊರಗಡೆ ತೆಗೀರಿ, ಇಲ್ಲಾಂದರೆ ಇನ್ನೂ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕಾಗುತ್ತೆ. ಮೇಯ್ನ್ ಇದರಲ್ಲಿ ಫ್ರೈ ಮಾಡೋದೇ ಇಂಪಾರ್ಟೆಂಟು. ಹಾಗಾಗಿ 6ರಿಂದ 7 ನಿಮಿಷ ಅಂತೂ ಬೇಕೇ ಬೇಕು. ಒಂದು ಸೆಟ್ಟು ನೀವು ಗೋಬಿ ಫ್ರೈ ಮಾಡಬೇಕಪ್ಪ ಅಂದರೆ ಅಷ್ಟು ನಿಮಿಷ ಬೇಕೇ ಬೇಕು. ಯಾಕಂದರೆ ಅವಾಗೇ ನಿಮಗೆ ಕ್ರಿಸ್ಪಿನೆಸ್ ಬರೋದು. ಮತ್ತು ಜಾಸ್ತಿ ಉರಿ ಇಟ್ಕೊಂಡು ಏನಾದರೂ ನೀವು ಫ್ರೈ ಮಾಡಿಬಿಟ್ರೆ ಕ್ರಿಸ್ಪಿನೂ ಬರಲ್ಲ, ಒಳಗಡೆ ಬೆಂದಿರಲ್ಲ, ಆ ಥರ ಆಗಿಬಿಡುತ್ತೆ. ನಮ್ಮನೇಲಿ ತುಂಬಾ ಮಾಡ್ತೀನಿ ನಾನು ಗೋಬಿನ, ತುಂಬ ಸಖತ್ತಾಗಿ ಬರುತ್ತೆ. ನೀವು ಇದೇ ಟ್ರಿಕ್ನ ಯೂಸ್ ಮಾಡಿ, ಸಖತ್ತಾಗಿ ಬರುತ್ತೆ. ನೋಡಿರಿ ಇವಾಗ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಮತ್ತು ಕಲರ್ಫುಲ್ಲಾಗಿ ಕೂಡ ಬಂದಿದೆ. ನೀವು ಚೆನ್ನಾಗಿ ಫ್ರೈ ಮಾಡಿದರೆ ಮಾತ್ರನೇ ಇಷ್ಟು ಟೇಸ್ಟಿಯಾಗಿ ಬರೋದು, ಇಲ್ಲಾಂದರೆ ಕಚಿ ಕಚಿ ಥರ ಆಗಿಬಿಡುತ್ತೆ. ಮತ್ತು ನೀವು ಫ್ರೈ ಮಾಡಿ ಒಂದು 5 ನಿಮಿಷ ಬಿಟ್ಬಿಟ್ರೆ ಅದು ಒಂಥರ ಹೆಂಗೆ ಕಾಣಿಸುತ್ತಪ್ಪ ಅಂದರೆ ಮೈದಾ ಹಿಟ್ಟು ಥರ ಕಾಣಿಸ್ಬಿಡುತ್ತೆ. ಆ ಥರ ನೀವು ಮಾಡಲಿಕ್ಕೆ ಹೋಗಬೇಡಿ. ನಾನಿಲ್ಲಿ ಮತ್ತೆ ಸೆಕೆಂಡ್ ಸ್ಟೆಪ್ಪು ಕೂಡ ಫ್ರೈ ಮಾಡ್ಕೊತಿದ್ದೀನಿ. ಕೆಲವೊಬ್ಬರು ಏನು ಮಾಡಿಬಿಡ್ತಾರಪ್ಪ ಅಂತಂದರೆ ಕಲಿಸ್ಬೇಕಾದ್ರೇ ಅದಕ್ಕೆ ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಂಬಿಡ್ತಾರೆ. ಆ ಸೋಡಾ ಪುಡಿ ಹಾಕ್ಕೊಂಬಿಟ್ರೆ ಎಣ್ಣೆ ಎಲ್ಲ ಅಬ್ಸರ್ವ್ ಮಾಡಿಕೊಂಡು ಮೆತ್ತ ಮೆತ್ತಗೆ ಆಗಿಬಿಡುತ್ತೆ, ಮತ್ತು ಎಣ್ಣೆ ಕೂಡ ತುಂಬ ಹಿಡಿಯುತ್ತೆ ಗೋಬಿ. ಹಾಗಾಗಿ ನೀವು ಸೋಡಾ ಪುಡಿನ ಹಾಕ್ಲಿಕ್ಕೆ ಹೋಗಬೇಡಿ. ನೋಡಿರಿ ತೆಗೆದ್ಮೇಲೆ ಚೆನ್ನಾಗಿ ಸೌಂಡ್ ಬರುತ್ತೆ. ಇಲ್ಲಿ ಸೌಂಡ್ ರಿಮೂವ್ ಆಗಿದೆ ಅಷ್ಟೇ, ಬಟ್ ಸೌಂಡ್ ಅಂತೂ ಸಖತ್ತಾಗಿ ಬರುತ್ತೆ. ಆ ಥರ ಬಂದ್ರೇ ಇದು ಕರೆಕ್ಟಾಗಿ ಗೋಬಿ ರೆಡಿಯಾಗಿದೆ ಅಂತ ಅರ್ಥ. ಇದನ್ನು ಡ್ರೈ ಆಗಿನೇ ಹಾಗೆ ತಿನ್ಬೋದು. ಮಾಡ್ತಾ ಮಾಡ್ತಾನೆ ಅರ್ಧ ಗೋಬಿನೇ ಖಾಲಿ ಆಗಿಬಿಡುತ್ತೆ. ಗ್ರೇವಿ ಮಾಡೋಕ್ಕಿಂತ ಮುಂಚೆನೇ ಅರ್ಧ ಗೋಬಿ ಈ ಥರ ಕ್ರಿಸ್ಪಿಯಾಗೆ ತಿಂದ್ಬಿಡ್ತಾರೆ. ಇದಕ್ಕೆ ನೀವು ಜಸ್ಟ್ ಗ್ರೇವಿ ಮಾಡಿಲ್ಲಪ್ಪ ಅಂತಂದರೆ ಉಪ್ಪು, ಖಾರ ಪುಡಿ ಮತ್ತು ಲೆಮನ್ ಹಿಂಡ್ಕೊಂಡು ಹಾಗೇ ತಿನ್ಬೋದು. ಬನ್ನಿ ಇವಾಗ ಗ್ರೇವಿನ ಯಾವ ಥರ ಮಾಡೋದಂತ ನೋಡೋಣ. ನಾನಿಲ್ಲಿ ಅರ್ಧ ಈರುಳ್ಳಿನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿನಿ. ಅದ್ರ ಜೊತೆ ಗಾರ್ಲಿಕ್ ಕೂಡ ಚಿಕ್ಕದಾಗೆ ಕಟ್ ಮಾಡ್ಕೋಬೇಕು, ಮತ್ತು ಕೊತ್ತಂಬರಿ ಸೊಪ್ಪು ಕೂಡ. ಈ ಮೂರು ಆದಷ್ಟು ನೀವು ಚಿಕ್ಕದಾಗೆ ಕಟ್ ಮಾಡ್ಕೊಳ್ಳಿ, ಗೋಬಿಲಿ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇವಾಗ 2 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಏನು ಕಟ್ ಮಾಡಿ ಇಟ್ಕೊಂಡಿರ್ತೀವೋ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ನಾನಿಲ್ಲಿ ಒಂಚೂರು ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ. ಇದು ಪಕ್ಕಾ ಆಪ್ಷನಲ್ಲು. ಇದಕ್ಕೇ ಸ್ವಲ್ಪ ಖಾರ ಪುಡಿ ಮತ್ತು ಕೊರಿಂಡರ್ ಪೌಡರು, ಸ್ವಲ್ಪ ಗರಂ ಮಸಾಲ ಹಾಕ್ಕೊತಿದ್ದೀನಿ. ಇಷ್ಟೇ ಸಾಕು, ಇದಕ್ಕಿಂತ ಹೆಚ್ಚಿಗೆ ಏನು ಇದಕ್ಕೆ ಬೇಕಾಗಲ್ಲ. ಸಖತ್ ಟೇಸ್ಟ್ ಕೊಡುತ್ತೆ ಇಷ್ಟೇ ಹಾಕ್ಕೊಂಡ್ರೆ. ನಿಮ್ಗೆ ಬೇಕಿತ್ತಪ್ಪ ಅಂದರೆ ಕ್ಯಾರೆಟ್ ಕೂಡ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಬೇಕಾದ್ರೆ ಹಾಕ್ಕೋಬೋದು. ಗ್ರೇವಿ ಜ್ಯೂಸಿಯಾಗಿ ಮತ್ತು ಥಿಕ್ನೆಸ್ ಆಗಿ ಸಖತ್ ಟೇಸ್ಟ್ ಕೊಡಬೇಕು ಮತ್ತು ಮಸಾಲೆನೆಲ್ಲ ನೀಟಾಗಿ ಅಬ್ಸರ್ವ್ ಮಾಡ್ಕೋಬೇಕಪ್ಪ ಅಂದರೆ ನೀವು ಇದನ್ನು ಹಾಕಲೇಬೇಕು. 1 ಟೀ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರು, ಇದಕ್ಕೇ ಒಂದು 2ರಿಂದ 3 ಟೀ ಸ್ಪೂನ್ ಆಗುವಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಸ್ವಲ್ಪ ನೀರಾಗೇ ಇರಲಿ, ಇದು ಗಟ್ಟಿ ಮಾಡ್ಕೊಳಕ್ಕೆ ಹೋಗಬೇಡಿ. ನೀವು ಮಾಡಿರ್ತಕ್ಕಂಥ ಮಸಾಲ ಒಳಗಡೆ ಇದನ್ನು ಹಾಕಿ ಸ್ವಲ್ಪ ನೀರಾಗೆ ನೀವು ಕಲಿಸ್ಕೊಳ್ಳಿ, ಗಟ್ಟಿ ಕಲಿಸ್ಕೊಳಕ್ಕೆ ಹೋಗಬೇಡಿ. ಯಾಕಪ್ಪ ಅಂತಂದರೆ ನೀವು ಬಿಸಿ ಇದ್ದಾಗ ಗ್ರೇವಿ ಜೊತೆ ಹಾಕಿದಾಗ ಅದು ಎಲ್ಲ ಗಟ್ಟಿ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಕಾರ್ನ್ಫ್ಲೋರ್ ಹಿಟ್ಟಿಗೆ ನೀರು ಹಾಕ್ಕೊಂಡಾಗ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಕಲಿಸ್ಕೊಂಡು ಇದರೊಳಗೆ ಹಾಕ್ಕೊಳ್ಳಿ. ಇವಾಗ ಏನು ಮಾಡಿರ್ತಕ್ಕಂಥ ಗೋಬಿ ಏನಿರುತ್ತೋ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಇವಾಗ ಕಲಿಸ್ಕೊಂಬಿಡಿ, ಸಖತ್ತಾಗಿರುತ್ತೆ. ಈ ಥರ ನೀವು ಗ್ರೇವಿ ರೆಡಿ ಮಾಡಿದ್ರೇ ಮಸಾಲೆ ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳೋದು. ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ, ಎಲ್ಲನೂ ಅಬ್ಸರ್ವ್ ಆಗುತ್ತೆ. ಇವಾಗ ಒಂದು ಸ್ವಲ್ಪ ಟೇಸ್ಟ್ ನೋಡಿ. ಟೇಸ್ಟ್ ನೋಡಿದಾಗ ನಿಮ್ಗೇನಾದರೂ ಉಪ್ಪು ಇಲ್ಲ ಖಾರ ಏನಾದರೂ ಕಡಿಮೆ ಇತ್ತಪ್ಪ ಅಂತಂದರೆ ಇವಾಗ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಇವಾಗ ಬೇಕಾದರೆ ನೀವು ಗರಂ ಮಸಾಲ ಕೂಡ ಆ್ಯಡ್ ಮಾಡ್ಕೋಬೋದು. ನಿಮ್ಗೆ ಇನ್ನೂ ಯಾವುದಾದ್ರೂ ಮಸಾಲೆ ಐಟಮ್ ಬೇಕಂದ್ರೂ ಕೂಡ ಈ ಟೈಮಲ್ಲಿ ಆ್ಯಡ್ ಮಾಡ್ಕೊಬೋದು. ಸಖತ್ ಟೇಸ್ಟ್ ಇರುತ್ತೆ, ಬಿಸಿ ಬಿಸಿ ತಿನ್ನೋಕ್ಕಂತೂ ಸೂಪರಾಗಿರುತ್ತೆ. ಇದೇ ಗೋಬಿ ಹೊರಗಡೆ ಎಲ್ಲ ತಿನ್ನಬೇಕಂದ್ರೆ ಎಷ್ಟು ರೇಟ್ ಅನಿಸುತ್ತೆ, ಬಟ್ ಮನೇಲಿನೇ ಹೆಲ್ದಿಯಾಗಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಫೈನಲಾಗಿ ನಾನು ಸೋಯಾ ಸಾಸ್ನ ಹಾಕ್ಕೊತಿದ್ದೀನಿ. ನೀವಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಏನು ಸ್ಕಿಪ್ ಮಾಡ್ಬೋದು. ಬಟ್ ಸೋಯಾ ಸಾಸ್ ಹಾಕಿದ್ರೇ ಗೋಬಿ ಒಂಥರ ಕಲರ್ ಚೇಂಜ್ ಆಗಿ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ, ಅದ್ರ ಫ್ಲೇವರೇ ಸಖತ್ತಾಗಿ ಬರುತ್ತೆ ಗೋಬಿ ಒಳಗೆ. ಹಾಗಾಗಿ ನಾನು ಲಾಸ್ಟಿಗೆ 1 ಟೀ ಸ್ಪೂನ್ ಆಗುವಷ್ಟು ಸೋಯಾ ಸಾಸ್ ಹಾಕ್ಕೊಂಡಿದ್ದೀನಿ. ತುಂಬಾ ಟೇಸ್ಟ್ ಕೊಡುತ್ತೆ ಮತ್ತು ಗೋಬಿಗೆ ಕಲರ್ ಕೂಡ ಸಖತ್ತಾಗಿ ಕೊಡುತ್ತೆ. ಅದಕ್ಕೋಸ್ಕರ ನೀವು ಸೋಯಾ ಸಾಸ್ನ ಹಾಕ್ಕೋಬೋದು, ಇಲ್ಲಾಂದ್ರೂ ಕೂಡ ಸ್ಕಿಪ್ ಮಾಡ್ಬೋದು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇವಾಗೆಲ್ಲ ಒಂದು ಮಿಕ್ಸ್ ಕೊಟ್ಟಾದಮೇಲೆ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳಿ. ಇವತ್ತಿನ ರೆಸಿಪಿ ಹೇಗಿತ್ತಂತ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿಯ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತಾ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.